ಹಾಯ್, ನೆನ್ನೆ ಮ್ಯಾಚ್ ಆದಮೇಲೆ ನಮ್ಮ ಗೇಮ್ ಚೇಂಜರ್ಸ್ ಕ್ಯಾಪ್ಟನ್ ಎಲ್ಲರೂ ಕೂಡ ಮಾತನಾಡಿದ್ರು, ಪ್ಲೇಯರ್ ಆಫ್ the match ಕೂಡ. ಸೊ ಫಸ್ಟಿಗೆ ಫಿಲ್ ಸಾಲ್ಟ್ ಏನು ಹೇಳಿದ್ರು ಅಂತಂದ್ರೆ, ಆ ಹತ್ತೋರಲ್ಲಿ ಚೇಸ್ ಮಾಡಿ ಬಿಸಾಕಿದ್ರು ಅವರು. ಸೊ ಅವರು ಗ್ರೇಟ್ ಫೀಲಿಂಗ್ ರೈಟ್ ನಾವು. ಸ್ವಲ್ಪ ವಿಕೆಟಲ್ಲಿ ಸ್ವಲ್ಪ ಏನೋ ಇತ್ತು, ಬಟ್ ಅಷ್ಟು ವರ್ಸ್ಟ್ ವಿಕೆಟ್ ಏನೋ ಆಗಿರಲಿಲ್ಲ ಪ್ಲೇ I mean batting ಮಾಡೋಕೆ ಅಂತ ನನಗನ್ನಿಸ್ತು. ಬಟ್ ನಮ್ಮ ತಲೆಯಲ್ಲಿ ಒಂದಿತ್ತು, ಅರ್ಷದೀಪ್ಗೆ ನಾವು ವಿಕೆಟ್ ಕೊಡಬಾರ್ದು ಪವರ್ ಪ್ಲೇನಲ್ಲಿ ಅಂತ. ಯಾಕಂದ್ರೆ ಎರಡು ಗ್ರೂಪ್ ಗೇಮ್ಸ್ ನಾವು ಆಡಿದೀವಿ. ಸೊ ಎರಡರಲ್ಲೂ ಕೂಡ ಅವ್ನು ಬೇರೆ ಬೇರೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದ ಅರ್ಷದೀಪ್, ಬಟ್ ನಮ್ಮನ್ನ ಔಟ್ ಮಾಡೋಕೆ ಸಾಧ್ಯ ಆಗಿಲ್ಲ. ಸೊ ಬಿಫೋರ್ ಗೇಮ್ ಕೂಡ ನಾನು ಆಂಡಿ ಫ್ಲವರ್ಗೆ ಹೇಳಿದ್ದೆ, ನಾನು ಸ್ವಲ್ಪ ನಿಂತು ಆಡ್ತೀನಿ, ಫಿನಿಶ್ ಮಾಡಿ ಬರ್ತೀನಿ ಅಂತ. ಸೊ ಈ ಗೆಲುವು ನಮಗೊಂದು ಮೊಮೆಂಟಮ್ ಅನ್ನು ಕೊಟ್ಟಿದೆ ಮತ್ತೆ ಲಾಸ್ಟ್ ಗೆಲುವಿನ ನಂತರ. ಸೊ ಒಂದು ನಿಜವಾಗ್ಲೂ ಈ ಟೂರ್ನಮೆಂಟ್ನ ಬ್ಯಾಕ್ ಎಂಡ್ಗೆ ಪರ್ಫೆಕ್ಟ್ ಆದಂಥ ಒಂದು ಮ್ಯಾಚ್ ನೆನ್ನೆ. ಸೊ ಇದನ್ನ ನಾವು ಮುಂದುವರಿಸಿ ಮುಂದಿನ ಮ್ಯಾಚ್ನಲ್ಲೂ ಕೂಡ ಅದನ್ನು ಎಕ್ಸ್ಟೆಂಡ್ ಮಾಡೋಕೆ ಪ್ರಯತ್ನ ಪಡ್ತೀವಿ ಅಂತ ಫಿಲ್ ಸಾಲ್ಟ್ ಹೇಳಿದರು. ಸೊ ಅದಾದ್ಮೇಲೆ ಮಾತಾಡಿದ್ದು ರಜತ್ ಪಟಿದಾರ್. ನಾವು ನಮ್ಮ ಪ್ಲಾನ್ಸ್ ಅಲ್ಲಿ ವೆರಿ ಕ್ಲಿಯರ್ ಇದ್ವಿ, ಎಲ್ಲಿ ಬೌಲ್ ಮಾಡಬೇಕು ಏನು ಅಂತ. ವಿಶೇಷವಾಗಿ ನಮ್ಮ ಫಾಸ್ಟ್ ಬೌಲರ್ಸ್ ಆ ಸರ್ಫೇಸ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು. ಇನ್ನು ಸುಯಶ್ ಬಗ್ಗೆ ಮಾತನಾಡಲೇಬೇಕು. ಚೆನ್ನಾಗಿ ಆತ ಚಿಪ್ಟಿನ್ ಆದ, ಆತ ಬೌಲ್ ಮಾಡಿದಂಥ ಲೈನ್ ಅಂಡ್ ಲೆಂತ್ ತುಂಬಾ ಚೆನ್ನಾಗಿತ್ತು. ಆಸ್ ಎ ಕ್ಯಾಪ್ಟನ್ ನನಗೆ ಅವನ ಬೌಲಿಂಗ್ ಬಗ್ಗೆ ಒಂದು ಕ್ಲಾರಿಟಿ ಇದೆ. ನೀನು ಟಾರ್ಗೆಟ್ ಮಾಡು ಸ್ಟಂಪ್ಸ್ನ, ಸ್ಟಂಪ್ಸ್ನ ಟಾರ್ಗೆಟ್ ಮಾಡು, ಅದೇ ನಿನ್ನ ಸ್ಟ್ರೆಂತ್ ಅಂತ ಹೇಳಿದ್ದೀನಿ. ಜೊತೆಗೆ ತುಂಬಾ ಡಿಫಿಕಲ್ಟ್ ಆತನ ರಾಂಗ್ ಒನ್ಸ್ ಏನು ಈ ಗೂಗ್ಲಿಗಳೆಲ್ಲ ಬರುತ್ತಲ್ಲ, ಸೊ ಅದನ್ನ ರೀಡ್ ಮಾಡೋದು ಬ್ಯಾಟ್ಸ್ಮನ್ಗೆ ತುಂಬಾ ಕಷ್ಟ ಅಂತ ನನಗೆ ಗೊತ್ತು. ಆತನ ಸ್ಟ್ರೆಂತ್ ಅದೇನೆ, ಸೊ ಅದನ್ನೇ ನಾವು ಹೇಳಿದೀವಿ. ಜೊತೆಗೆ ನಾನೊಂದಷ್ಟು ಕ್ಲಿಯರ್ ಐಡಿಯಾಗಳನ್ನು ಕೊಡ್ತಾ ಇರ್ತೀನಿ, ಆತನನ್ನ ಹೆಚ್ಚಾಗಿ ಕನ್ಫ್ಯೂಸ್ ಮಾಡಲ್ಲ. ಹೌದು, ಕೆಲವೊಂದು ಮ್ಯಾಚಲ್ಲಿ ಕೆಲವೊಂದು ಓವರ್ಗಳಲ್ಲಿ ಸ್ವಲ್ಪ ರನ್ ಲೀಕ್ ಮಾಡ್ಬೋದು ಆತ, ಬಟ್ ಸುಯಶ್ಗೆ ವಿಕೆಟ್ ತೆಗೆಯುವಂಥ ಅಬಿಲಿಟಿ ಇದೆ. ಸೊ ಅದು ನಮ್ಮ ನಂಬಿಕೆ ಇದೆ ಅಂತ. ಸೊ ಒಂದಷ್ಟು ಪ್ರಾಕ್ಟೀಸ್ ಸೆಷನ್ ಸಾಕಾಗಲಿಲ್ಲ ಈ ಮ್ಯಾಚಿಗೆ ಮುಂಚೆ, ಬಟ್ ಅದೇನು ಹೆಚ್ಚು ಹೆಚ್ಚು ಹಾರ್ಮ್ ಆಗಿಲ್ಲ ನಮಗೆ. ಜೊತೆಗೆ ಸಾಲ್ಟ್, ಸೊ ಆತ ಬ್ಯಾಟಿಂಗ್ ಮಾಡಿರೋದು ಮೋಸ್ಟ್ ಆಫ್ the ಮ್ಯಾಚಲ್ಲಿ. ನಾನಂತೂ ದೊಡ್ಡ ಫ್ಯಾನ್ ಸಾಲ್ಟ್ಗೆ. ಆ ಸ್ಟಾರ್ಟ್ ಏನು ಕೊಡ್ತಾರೆ ಅವರು, ಅಲ್ಲಿಂದನೇ ಗೆಲ್ಲುವಂಥ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ ಅಂತ ಹೇಳಿದ್ರು. It's a treat to watch him from dugout. ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮಾತ್ರ ಅಲ್ಲ, ಇಡೀ ನಾವು ಯಾವುದೇ ಸ್ಟೇಡಿಯಂ ಹೋದ್ರೂ ಕೂಡ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ನಮ್ಮನ್ನು ಚಿಯರ್ ಮಾಡುವಂಥ ರೀತಿ ಅವರಿಗೆ ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳಿದ್ದಾರೆ. ಇನ್ನು ಒಂದು ಗೇಮ್, we love you, ನಿಮ್ಮ ಸಪೋರ್ಟಿಗೆ ಒಂದು ಗೇಮ್ ಜೊತೆಯಾಗಿ ಸೆಲೆಬ್ರೇಟ್ ಮಾಡೋಣ ಆ ಗೇಮನ್ನ ಅಂತ ಕೂಡ ರಜತ್ ಪಟಿದಾರ್ ಫ್ಯಾನ್ಸಿಗೆ ಹೇಳಿದ್ರು. ಇನ್ನು ಕೊನೆಯದಾಗಿ ನಮ್ಮ Suyash Sharma, player of the match. ನಿನ್ನೆ ಒಳ್ಳೊಳ್ಳೆ ವಿಕೆಟ್ಗಳನ್ನು ತೆಗೆದಂಥ ಸುಯಶ್ ಶರ್ಮಾ, ಪಂಜಾಬ್ ಬ್ಯಾಟಿಂಗ್ನ ಬೆನ್ನು ಮೂಳೆ ಮುರಿದ್ರು ಅವರು. ಸೊ ಅವ್ರು ಹೇಳಿದ್ದು ಒಂದೇ, my coaches gave me just one rule. ನನಗೆ ನನ್ನ ಕೋಚ್ಗಳು ಹೇಳಿದ್ದು ಒಂದೇನೆ, ಸ್ಟಂಪ್ಸ್ಗೆ ಹಿಟ್ ಮಾಡು, ನೀನು ಲೆಗ್ ಬ್ರೇಕ್ ಮಾಡು, ಗೂಗ್ಲಿ ಮಾಡು, ಫ್ಲಿಪ್ಪರ್ ಮಾಡು, ಎನಿ ವೇರಿಯೇಷನ್ ಮಾಡು, ಬಟ್ ಸ್ಟಂಪ್ಸ್ ಮೇಲೆ ಡೈರೆಕ್ಷನ್ ಇರಲಿ ಅಂತ ಹೇಳಿದ್ರು. ಕೆಲವೊಂದು ರನ್ ಹೋಗುತ್ತೆ, ಕೆಲವೊಂದು ವಿಕೆಟಿಗೆ ಹೊಡೆಯುತ್ತೆ. ಒಂದು ನಾಲ್ಕು ಓವರಲ್ಲಿ ಒಂದು ನಾಲ್ಕೈದು ವಿಕೆಟ್ ಹೊಡೆದ್ರು ಸಾಕಲ್ವಾ. ಸೊ ಇದು ನನ್ನ ಸ್ಟಾಕ್ ಬಾಲ್, ಗೂಗ್ಲಿ ಏನಿದೆ ಅದು ನನ್ನ ಸ್ಟಾಕ್ ಬಾಲ್. ಸೊ ನನಗೆ ಈ ವಿಕೆಟಿಂದ ಕೂಡ, ಈ ಪಿಚ್ಚಿಂದ ಕೂಡ ಸ್ವಲ್ಪ ಅಸಿಸ್ಟೆನ್ಸ್ ಸಿಕ್ತು. ಸೊ ಹಾಗಾಗಿ ನಾನು ಇವತ್ತು ಸಕ್ಸಸ್ ಕಂಡೆ. ಸೊ ಕೊನೆಯದಾಗಿ ಅವ್ರು ಕೇಳ್ತಾರೆ, ಏನೋ ಸೆಲೆಬ್ರೇಷನ್ ಇವತ್ತು ಜೋರಿದೆಯಾ ಇವತ್ತು ರಾತ್ರಿ ಅಂತ ಕೇಳಿದಾಗ, ಇಲ್ಲ, ಇವತ್ತು ನಾನು ಜಾಸ್ತಿ ಸೆಲೆಬ್ರೇಟ್ ಮಾಡಲ್ಲ, ಬಟ್ ಮೂರನೇ ತಾರೀಕು ಮಂಗಳವಾರ ನಾನು ಸೆಲೆಬ್ರೇಟ್ ಮಾಡ್ತೀನಿ, ಜೊತೆ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದರು. ಸೊ ಇದು ಮೂರು ಜನ ಮ್ಯಾಚ್ ಆದಮೇಲೆ ಏನು ಹೇಳಿದ್ರು ಅನ್ನೋದ್ರ ಡೀಟೇಲ್ಸ್. ಇನ್ನೊಂದೇ ಒಂದು ಹೆಜ್ಜೆ ಆರ್ ಸಿ ಬಿ ಆ ಟ್ರೋಫಿಯನ್ನು ಎತ್ತುವಂಥ ಕನಸಿನ ಮೊಮೆಂಟ್ಗೆ.